Hi hello friends, welcome to Geeta's Vlog Life. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊತೇನೆ. ಇವತ್ತು ಮದುವೆ ಮನೇಲಿ ಮಾಡೋ gasagase payasa ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಮತ್ತು ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿರಿ. ಇಲ್ಲಿ ಸ್ವಲ್ಪ ಗಸಗಸೆ, 5ರಿಂದ 6 ಏಲಕ್ಕಿ ಮತ್ತು ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿ ತೊಗೊಂಡ್ರು ಓಕೆ, ಇಲ್ಲ ಸೋನಾ ಮಸೂರಿ ತೊಗೊಂಡಾದರೂ ಓಕೆ. ಆಮೇಲೆ ಸ್ವಲ್ಪ ಹಸಿ ಹಾಲು 1 ಕಪ್, ನೀವು ಕಾಯಿಸಿರೋ ಹಾಲು ತೊಗೊಂಡ್ರು ಓಕೆ. ಮತ್ತು ಒಂದು ಬಟ್ಲು ಒಣ ಕೊಬ್ಬರಿ ಅಥವಾ ಹಸಿ ಕೊಬ್ಬರಿ ಏನಾದರೂ ತೊಗೋಬೋದು. ಇಲ್ಲಿ 5ರಿಂದ 6 ಗೋಡಂಬಿ ಮತ್ತು ಬಾದಾಮಿ ತೊಗೊಂಡಿದ್ದೀನಿ. ಇದರ 10ರಿಂದ 15 ನಿಮಿಷ ನೆನೆಸಿಡಿ. ಆಮೇಲೆ 1 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಜಾಸ್ತಿ ಬೇಕನ್ನೋರು ಸ್ವಲ್ಪ ಜಾಸ್ತಿ ತೊಗೋಬೋದು. ಈಗ ಒಂದು ಪ್ಯಾನ್ನಾಗ 2 ಟೇಬಲ್ ಸ್ಪೂನ್ ಆಫ್ ಅಕ್ಕಿ ಹಾಕ್ಕೊಳ್ರಿ. ಆಮೇಲೆ ಒಂದು ಸ್ವಲ್ಪ ಹುರ್ಕೊಳ್ರಿ. ಅದಾದಮೇಲೆ 1 ಟೇಬಲ್ ಸ್ಪೂನು ಗಸಗಸೆ ಹಾಕಿ ಹುರ್ಕೊಳ್ರಿ. ಅದು ಮ್ಯಾಕ್ಸಿಮಮ್ 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ಈಗ ಒಂದು ಮಿಕ್ಸಿ ಜಾರಿಗೆ ತೊಗೊಂಡಿರುವಂಥ ಹಸಿ ಕೊಬ್ಬರಿ, ಆಮೇಲೆ ನೆನೆಸಿರುವಂಥ ಗೋಡಂಬಿ ಮತ್ತು ಯಾಲಕ್ಕಿ, ಆಮೇಲೆ ಹುರಿದಿರುವಂಥ ಗಸಗಸೆ ಮತ್ತು ಅಕ್ಕಿ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಳ್ರಿ. ಇದನ್ನು ನೀರು ಹಾಕದೆ ಸ್ವಲ್ಪ ಪೇಸ್ಟ್ ಮಾಡಿಕೊಳ್ರಿ. ಯಾವಾಗಲೂ ಗಸಗಸೆ ಪಾಯಸಕ್ಕೆ ಪೂರ್ತಿ ನುಣ್ಣಗಿದ್ರೆ ಚೆನ್ನಾಗಿರ್ತೈತಿ. ಚಟ್ನಿ ಥರ ತರಿತರಿಯಾಗಿ ರುಬ್ಕೊಳಕ್ಕೆ ಹೋಗ್ಬೇಡ್ರಿ. ಎಲ್ಲ ಆದಮೇಲೆ ಒಂದು ಪಾತ್ರೆಗೆ ತೊಗೊಂಡಿರುವಂಥ ಬೆಲ್ಲ ಹಾಕ್ಕೊಂಡು ಅದನ್ನು ಮುಳುಗುವಷ್ಟು ನೀರು ಹಾಕ್ಕೊಳ್ರಿ. ಅದು ಕುದಿ ಬರೋವರೆಗೂ ವೇಟ್ ಮಾಡಿ. ಕುದ್ದಾದಮೇಲೆ ರುಬ್ಕೊಂಡಿರುವಂಥ ಪೇಸ್ಟ್ನ ಹಾಕಿ ಸ್ವಲ್ಪ ಬೇಕಂದರೆ ನಿಮಗೆ ಜಾಸ್ತಿ ಜಾಸ್ತಿ ತೆಳ್ಳಗೆ ಬೇಕಿತ್ತು ಅಂದರೆ ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಹಾಲು ಹಾಕ್ಕೊಂಡು ಒಂದು 5ರಿಂದ 6 ನಿಮಿಷ ನೀಟಾಗಿ ಕುದಿಯಕ್ಕೆ ಬಿಡಿರಿ. ಆಮೇಲೆ ಬೇಕಂದರೆ ಆವಾಗ ತುಪ್ಪನೂ ಸೇರಿಸ್ಬೋದು. ತುಪ್ಪ ಸೇರಿಸಿದ್ಮೇಲೆ ನಿಮ್ಮದು gasagase payasa ರೆಡಿಯಾಗಿದೆ. ಹೆಲ್ದಿಯಾಗಿ ಮತ್ತು ಟೇಸ್ಟಿಯಾಗಿರ್ತೈತಿ. ಒಂದ್ಸರಿ ಟ್ರೈ ಮಾಡಿ ನೋಡಿ.